ಕೇಸರಿ ಕಲರ್. ಈಗ ನಿಮ್ಗೆ ಅಲ್ಲಿ ತೋರ್ಸಿದ್ನಲ್ಲ ಲಾಲ್ ಬಾಗ್ ಮಧುರ, ಅದು ದಪ್ಪ ಸೊಳೆ ಸ್ವೀಟ್ ಆಗಿರುತ್ತೆ. ಇದು ಸೊಳೆ ತೆಳ್ಳಗೆ ಬಟ್ ಕೆಂಪುಗಿರುತ್ತೆ, ಚೆನ್ನಾಗಿರುತ್ತೆ.
ಅದೇ ಮೇಡಮ್, ಸಿದ್ದಲಸು ಅಂತಾರಲ್ಲ ಅದ.
ಸೊ
ಸಿದ್ದಲಸು.
ಸಿದ್ದು ಹಲ್ಸು ತರಾನೇ, ಸಿದ್ದು ಒಂದ್ ವೆರೈಟಿ ಚೆನ್ನಾಗಿರೋ, ತುಂಬಾ ಸ್ವೀಟು.
ಅದು ಬೇರೆ.
ಸೀಸನ್ನಾಗೆ ಬರಬೇಕು, ಒಳ್ಳೆ ಟೇಸ್ಟ್.
ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ಬೆಂಗಳೂರು ನಾರ್ತಲ್ಲಿರುವಂತಹ ಮುತ್ತುಗದಹಳ್ಳಿ, ಶಿವಕೋಟೆ ಟು ಲಿಂಗದಹಳ್ಳಿ ರೋಡ್, ಹೆಸರಘಟ್ಟ ಹೋಬಳಿ, ಬೆಂಗಳೂರು ನಾರ್ತಲ್ಲಿರುವಂತಹ ಹಿತಕಾರಿ ನರ್ಸರಿಗೆ ನಾವು ಭೇಟಿ ಕೊಟ್ಟಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಈ ಒಂದು ಹಿತಕಾರಿ ನರ್ಸರಿಯಲ್ಲಿ ಮಣ್ಣು ಪರೀಕ್ಷೆ, ನೀರು ಪರೀಕ್ಷೆ ಹಾಗೂ ಉತ್ತಮವಾದಂತಹ ಹಣ್ಣಿನ ಬೆಳೆಗಳು ಸಿಗುವಂತಹ ನರ್ಸರಿಯಾಗಿದೆ. ಸುಮಾರು 30 ವರ್ಷಗಳಿಂದ ಈ ಒಂದು ಕೆಲಸಗಳನ್ನು ಮಾಡುತ್ತಿರುವಂತಹ ಹಿತಕಾರಿ ನರ್ಸರಿಯವರು ಉತ್ತಮವಾದಂತಹ ರೈತರಿಗೆ ಉತ್ತಮವಾದಂತಹ ತಾಯಿ ಗಿಡದಿಂದ ಕಸಿ ಕಟ್ಟಿದಂತಹ ಉತ್ತಮವಾದಂತಹ ಗಿಡಗಳನ್ನು ನೀಡುವಂತಹ ಒಂದು ನರ್ಸರಿಯಾಗಿದೆ. ಸೊ ಯಾರಿಗೆಲ್ಲ ಈ ಒಂದು ಸಸಿಗಳು ಬೇಕೆನ್ನೋರು ಇಲ್ಲಿಗೆ ಸಂಪರ್ಕ ಕೊಟ್ಟು ಉತ್ತಮವಾದಂತಹ ಸಸಿಗಳನ್ನು ತೆಗೆದುಕೊಳ್ಳುವ ಒಂದು ಮಾಹಿತಿ ನೀಡುವ ಪ್ರಯತ್ನದಲ್ಲಿ ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ನೋಡಿ, ಇದೆಲ್ಲ ಜಾಮೂನ್ ವೆರೈಟಿ. ನಾನು ಹೇಳ್ತಾ ಇದ್ದೆ ಅಲ್ಲ ಪಟೇಲ್ ಜಂಬು ಅಂತ, ಇವೆಲ್ಲ ಜಾಮೂನ್. ಈಗ ಇನ್ನ ಹೂ ಬಿಟ್ಟಿದೆ, ಈಗ ಈ ಸೀಸನ್ ಬರುತ್ತೆ, ತುಂಬಾ ಕಾಯಿ ಕಟ್ಟುತ್ತೆ. ಈ ಕಡೆ ನಿಮ್ ಬಲಗಡೆ ಇರೋದು ಅಂತ ಬಂದೆ.
ಅವರಿಗೆ ಅದ್ರ ಬಗ್ಗೆ.
ಚಂದ್ರ ಹಲ್ಸು, ಬೈರಚಂದ್ರ ಅಂತ. ನೀವು ಮೈಸೂರ್ ಹತ್ರ ಹೋದ್ರೆ ಬೈರಾಪಟ್ಣ ಅಂತ ಒಂದಿದೆ, ಚನ್ನಪಟ್ಟಣ ಆದ್ಮೇಲೆ. ಸೊ ಅಲ್ಲಿ ಇದ್ ಮಾಡಿದಂತ ತಳಿ 20 ಯಾವಾಗ್ಲೂ ಬಿಡ್ತಾ ಇರುತ್ತೆ, 365 ದಿನಾನು ಬಿಡುತ್ತೆ. ಚಂದ್ರ ಹಲ್ಸು ಕೇಸರಿ ಕಲರ್. ಈಗ ನಿಮ್ಗೆ ಅಲ್ಲಿ ತೋರ್ಸಿದ್ನಲ್ಲ ಲಾಲ್ ಬಾಗ್ ಮಧುರ, ಅದು ದಪ್ಪ ಸೊಳೆ ಸ್ವೀಟ್ ಆಗಿರುತ್ತೆ. ಇದು ಸೊಳೆ ತೆಳ್ಳಗೆ ಬಟ್ ಕೆಂಪು ಚೆನ್ನಾಗಿರೋ, ತುಂಬಾ ಸ್ವೀಟು.
ಸೀಸನ್ನಾಗೆ ಬರಬೇಕು, ಒಳ್ಳೆ ಟೇಸ್ಟ್ ಇರ್ಬೇಕು.
ವೀಕ್ಷಕರೇ, ಈ ಒಂದು ಹಿತಕಾರಿ ನರ್ಸರಿಯಲ್ಲಿ ಸಿಗುವಂತಹ ಹಣ್ಣಿನ ಬೆಳೆಗಳೆಂದರೆ ಮುಖ್ಯವಾಗಿ ದೇಶೀಯ ಬೆಳೆಗಳು, ಹಣ್ಣಿನ ಬೆಳೆಗಳು ಹಾಗೂ ವಿದೇಶಿಯ ಹಣ್ಣಿನ ಬೆಳೆಗಳು ಉತ್ಕೃಷ್ಟವಾದಂತಹ ಸಸಿಗಳು ಸಿಗುವಂತಹ ಒಂದು ಸ್ಥಳವಾಗಿದೆ. ಈ ಒಂದು ರೈತರಿಗೆ ಬೆಳೆಯುವಂತಹ ಅಡಿಕೆ, ತೆಂಗು, ಮಾವು, ಗೇರು, ಗೋಡಂಬಿ ಹಾಗೂ ಮಾವು, ನಿಂಬೆ, ಹುಣಸೆ ಇನ್ನಿತರ ಉತ್ತಮವಾದಂತಹ ಸಸಿಗಳು, ಹಲಸು ಆಗಿರ್ಬೋದು. ಮತ್ತು ನೋಡುವುದಾದರೆ ಬಟರ್ ಫ್ರೂಟ್, ಡ್ರ್ಯಾಗನ್ ಫ್ರೂಟ್, ಇನ್ನು ಇತರೆ ಮೆಕಡೋಮಿ ಆಗಿರ್ಬೋದು ಹಾಗೂ ಸೀತಾಫಲ, ರೈತರಿಗೆ ಬೆಳೆಯುವಂತಹ ಎಲ್ಲ ಬೆಳೆಗಳು ಸುಮಾರು 200-250 ಬೆಳೆಗಳ ಹಣ್ಣಿನ ಬೆಳೆಗಳು ಸಿಗುವಂತಹ ಒಂದು ಸ್ಥಳವಾಗಿದೆ ವೀಕ್ಷಕರೇ. ಯಾರಿಗೆಲ್ಲ ಉತ್ತಮವಾದಂತಹ ಸಸಿಗಳು ಬೇಕೆನ್ನುವವರು ಈ ಒಂದು Hithakari Nurseryಗೆ ಭೇಟಿ ನೀಡಿ ತಮಗೆ ಇಷ್ಟವಾದಂತಹ ಹಣ್ಣಿನ ಬೆಳೆಗಳ ಗಿಡಗಳನ್ನು ಕೊಂಡು ತಾರಸಿ ತೋಟಕ್ಕೆ ಸಿಗುವಂತಹ ಸಸಿಗಳು ಸಿಗುವಂತಹ ಒಂದು ಸ್ಥಳವಾಗಿದೆ ವೀಕ್ಷಕರೇ. ನೋಡ್ತಾ ಇರ್ಬೋದು, ಈ ಒಂದು ತಾರಸಿ ತೋಟದಲ್ಲಿ ಪಾಟಲ್ಲಿ ಡ್ರೈ ಆಗುವಂತಹ ಒಂದು ಪಾಟನ್ನು ನೋಡ್ತಾ ಇರ್ಬೋದು. ಸೊ ಇದು ಸ್ವಲ್ಪ ಇಂಟ್ರೆಸ್ಟ್ ಅನಿಸ್ತು, ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಹಾಕಿದಂತಹ ನೀರು ಅತಿ ಬೇಗನೆ ಸೋಸುವಿಕೆಯಿಂದ ಗಿಡಗಳಲ್ಲಿ ಬೇರು ಕೊಳೆಯುವ ರೋಗ ಬರುವುದಿಲ್ಲ ವೀಕ್ಷಕರೇ. ಸೊ ಪಾಟಲ್ಲಿ ಬೆಳೆಯುವಂತಹ ರೈತರಿಗೆ ಹಾಗೂ ಸಿಟಿಯಲ್ಲಿ ಬೆಳೆಯುವಂತಹ ತಾರಸಿ ತೋಟಗಳಿಗೆ ಈ ರೀತಿಯಾದಂತಹ ಪಾಟ್ಗಳನ್ನು ನೀವು ಕೊಂಡುಕೊಂಡು ಆ ಒಂದು ತಾರಸಿ ತೋಟದಲ್ಲಿ ಹಣ್ಣಿನ ಬೆಳೆಗಳನ್ನು ಹಾಗೂ ಹೂವಿನ ಕುಂಡಗಳನ್ನು ಇಟ್ಟು ಬೆಳೆಸುವಂಥವ್ರಿಗೆ ಈ ಒಂದು ನರ್ಸರಿ ಉತ್ತಮವಾದಂತಹ ಸ್ಥಳ ಎಂದೇ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ನೋಡ್ತಾ ಇರ್ಬೋದು, ನೀವು ಒಮ್ಮೆ ಭೇಟಿ ಕೊಟ್ಟರೆ ನಾವು ಮುಖ್ಯವಾಗಿ ಕೆಲವೊಂದು ಹಣ್ಣಿನ ಬೆಳೆಗಳನ್ನು ಮಾತ್ರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಇದು ಪಾರ್ಟ್ 1, ನಿಮಗೆ ಪಾರ್ಟ್ 2 ಅಲ್ಲಿ ಸಂಪೂರ್ಣವಾದಂಥ ವಿಡಿಯೋ ವೀಕ್ಷಿಸಿ ವೀಕ್ಷಕರೇ. ಆ ಒಂದು ವಿಡಿಯೋದಲ್ಲಿ.